ಸರ್, ಇದು ಬ್ರೂಡರ್.
ಹಾ.
ಬ್ರೂಡರ್ ಇದು 7 ದಿನ ತನಕ ಇದು ನಾವು ಲೈಟ್ ಶಾಖ ಕೊಡ್ಬೇಕಾಗತ್ತೆ ಮರಿ.
ಹಾ.
ನಾವು ಇನ್ನೊಬ್ಬರ ಲೆಕ್ಕಾಚಾರ ಬರೆಯುವುದರಿಂದ ನಮ್ಮ ಲೆಕ್ಕಾಚಾರವನ್ನೇ ನಾವೇ ಬರೆಯುವುದು ಬಹಳ ಖುಷಿ ಕೊಡ.
ಹ್ಮ್.
14 ದಿನಕ್ಕೆ ಬಲ್ದ ಕಣ್ಣಿಗೆ ಎಲ್ಲಾ ಮರಿ ಒಂದೊಂದು ಮರಿ ಹಿಡಿದು ಡ್ರಾಪ್ ಆಗೋದಿತ್ತು.
ಹಾ. ಹಾ.
ಇವಾಗ ಸ್ವಲ್ಪ ಚೇಂಜಸ್ ಆಗಿ ಅದು ಒಂದು ಮರಿಗೆ 1.25 ಸ್ಕ್ವೇರ್ ಫೀಟ್ ಏರಿಯಾ ಬೇಕು.
ಹಾ.
ಆ ಲೆಕ್ಕದಲ್ಲಿ ನಮ್ಗೆ ಎಷ್ಟು ಮರಿ ಬೇಕು ಅಷ್ಟು ಲೆಕ್ಕಾಚಾರ ನಾವು ಮರಿಗಳು ಅವು ಪಾಡಿಗೆ ಅವು ಮೇವು ತಿಂತಾ ಇರ್ತವೆ.
ಹ್ಮ್. ಹ್ಮ್. ಹ್ಮ್.
ಏನಾದ್ರೂ ಸಡನ್ಲಿ ಏನಾದ್ರೂ ಸೌಂಡ್ ಬಂದಾಗ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕೃಷಿಯ ಬೇರೆ ಬೇರೆ ಪ್ರಕಾರಗಳನ್ನು ತೋರಿಸುವುದಕ್ಕೋಸ್ಕರ ನಾನಿವತ್ತು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ಕ್ಯಾಸನ್ಮಕ್ಕಿಗೆ ಬಂದಿದ್ದೇನೆ. ಇದು ಕೋಟೇಶ್ವರ ಮತ್ತೆ ಹಾಲಾಡಿಯ ಮಧ್ಯದಲ್ಲಿರುವಂತಹ ಒಂದು ಊರು. ಇಲ್ಲಿ ರಮೇಶ್ ಪೂಜಾರಿ ಅಂತೇಳಿ ತೋಟಗಾರಿಕೆ ಇಲಾಖೆ ಬೇರೆ ಬೇರೆ ಸಂಸ್ಥೆಗಳಿಗೆ ಕೃಷಿಯ ಬಗ್ಗೆ ಟ್ರೈನಿಂಗ್ ಕೊಡೋರು ಮತ್ತು ಅವರೇ ಸಾವಯವ ಕೃಷಿಕರು, ಸಮಗ್ರ ಕೃಷಿಕರು. ಫಾರಂ ಕೋಳಿಗಳನ್ನು ಹೇಗೆ ಬೆಳೆಸುವಂಥದ್ದು ಮತ್ತೆ ಹೇಗೆ ಅದನ್ನು ಹೈನುಗಾರಿಕೆ ಮಾಡ್ಬೋದು ಅನ್ನುವಂಥ ಸಮಗ್ರ ಮಾಹಿತಿಯನ್ನು ನಿಮ್ಗೆ ಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮತ್ತೆ ಯಾರ್ಯಾರು ಯುವಕರು ಈ ರೀತಿ ಕೋಳಿ ಫಾರಂ ಮಾಡ್ತಿರ್ತಾರೆ ಮತ್ತೆ ಈ ರೀತಿ ಯಾರಿಗೆ ಹೈನುಗಾರಿಕೆ ಮಾಡಿ ಇಂಟ್ರೆಸ್ಟ್ ಇದೆ ಅವ್ರಿಗೆಲ್ಲರಿಗೂ ಕೂಡ ಆ ಗ್ರೂಪ್ಗಳೆಲ್ಲ ಕಡೆ ಈ ವಿಡಿಯೋನ ಶೇರ್ ಮಾಡಿ ಅವ್ರಿಗೆ ಉಪಯೋಗ ಆಗ್ಬೋದು. ಬನ್ನಿ, ರಮೇಶನ ಕೋಳಿ ಫಾರಂ ಬಂದಿದ್ದೇನೆ. ರಮೇಶಣ್ಣ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ ಸರ್. ಮೊದಲಾಗಿ ನಾವು ಜಾಗ ಸೆಲೆಕ್ಟ್ ಮಾಡಬೇಕು.
ಹ್ಮ್.
ಜಾಗ ಸೆಲೆಕ್ಟ್ ಮಾಡುವಾಗ ಇಲ್ಲಿ ದೈವಾರಾಧನೆ, ಭೂತಾರಾಧನೆ, ನಾಗಾರಾಧನೆ ಇರುವುದರಿಂದ ಆ ನಾಗನಿಗೆ ಏನಾದ್ರೂ ಸಂಬಂಧಪಟ್ಟ ಜಾಗ ಅಂತ ಅದನ್ನು ಜಾಗವನ್ನು ನೋಡ್ಕೊಳ್ಬೇಕು.
ಹ್ಮ್. ಅಂತೇಳಿ.
ಏನೇ ದೋಷ ಏನಿಲ್ಲ, ನಾಗ ಅವು ತಿರುಗುವ ಜಾಗದಲ್ಲಿ ನಾವು ಮಾಡುವುದರಿಂದ ಅವು ಸೀದಾ ಸೆಡ್ ಒಳಗಡೆ ಬರ್ತವೆ ಅಷ್ಟೇ.
ಹಾ. ಹಾ, ಸಿಂಪಲ್ ಲೆಕ್ಕಾಚಾರ ನೀವು ಹೇಳ್ತಿರೋದು.
ದೋಷ ಅಂತ ಏನಿಲ್ಲ ಅಷ್ಟೇ. ಅವು ತಿರುಗಾಡುವ ಜಾಗ, ಅದಕ್ಕೋಸ್ಕರ ಅವು ಸೀದಾ ಒಳಗಡೆ ಬರ್ತವೆ.
ಹಾ, ಹೌದೌದೌದು. ಯಾರ ಕೋಳಿ ಬಂದು ತಿನ್ನೋ ಚಾನ್ಸ್ ಇರ್ತದೆ ಅಲ್ಲ?
ನಮ್ಮ ಮರಿಗೆ ಹಾನಿ ತಿನ್ನುವುದಿಲ್ಲ ಸರ್. ಅದು ಏನಾದ್ರೂ ಶ್ವಾಸ ಬಿಟ್ಟಿದ್ರೆ ಸಾಕಾಗತ್ತೆ ನಮ್ಮ ಕೋಳಿ.
ಹಾ.
ಒಂದು ಪಾಯ ತೆಗೆಯುವಾಗ ಒಂದು ಕಲ್ಲು ಕೆಳಗಡೆ, ಒಂದು ಕಲ್ಲು ಮೇಲ್ಗಡೆ ಅಷ್ಟೇ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ಏನು ಒಳ್ಳೆ ಕಲ್ಲೇ ಹಾಕ್ಬೇಕಂತೇನಿಲ್ಲ, ತುಂಡುಗಲ್ಲು ಸಿಗತ್ತೆ, ತುಂಡುಗಲ್ಲು ಮಾಡ್ಕೊಳ್ಬೋದು.
ಹ್ಮ್.
ಶೆಡ್ ಮಾಡುವಾಗ ಬಹಳ ಸಿಂಪಲ್ ಅಲ್ಲಿ ಮಾಡ್ಕೊಳ್ಬೇಕು.
ಹ್ಮ್.
ಸಿಂಪಲ್ ಅಲ್ಲಿ ಮಾಡ್ಕೊಂಡು ನಾವು ಆದಾಯ ತೆಗಿಲಿಕ್ಕೆ ಒಳ್ಳೆ ಆಗತ್ತೆ.
ಹಾ. ಹಾ.
ಇಲ್ಲಾಂದ್ರೆ ನಾವು ಅದನ್ನೇ ಕಾಸ್ಟ್ಲಿ ಮಾಡ್ಕೊಂಡಿದ್ರೆ ನಮ್ಗೆ ಆದಾಯ ತೆಗಿಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಅದು ಒಂದು ಮರಿಗೆ 1.25 ಸ್ಕ್ವೇರ್ ಫೀಟ್ ಏರಿಯಾ ಬೇಕು.
ಹಾ.
ಆ ಲೆಕ್ಕದಲ್ಲಿ ನಮ್ಗೆ ಎಷ್ಟು ಮರಿ ಬೇಕು ಅಷ್ಟು ಲೆಕ್ಕಾಚಾರ ಮಾಡ್ಕೊಳ್ಳಿ.
ಅಂದ್ರೆ 6,000 ಅಂತ ಹೇಳಿದ್ರೆ ಸುಮಾರು ಒಂದು 7,000ವರೆಗೆ ಬೇಕಾಗ್ತದೆ.
7,000 ಸರಿ, 7,500 ಸ್ಕ್ವೇರ್ ಫೀಟ್ ಜಾಗ ಮಾಡ್ಕೊಂಡಿದ್ರೆ 5,000 ಮರಿ ಆರಾಮ ಸಾಕು.
7,500. ಹಾ. ಹಾ. ಎಷ್ಟು ದಿನದಲ್ಲಿ ಇದು ಬರುತ್ತೆ ಕಟ್ಟಿಂಗಿಗೆ?
42 ದಿನದಲ್ಲಿ ಕಟಿಂಗ್ ಬರುತ್ತೆ.
ಈಗ ಎರಡು ವಿಧಾನ ಇದೆ. ಒಂದು ಕಂಪನಿಯವರೇ ಮರಿಯನ್ನು ಕೊಡ್ತಾರೆ, ಇನ್ನೊಂದು ನಾವೇ ಮರಿ ಅಂತಂದು ಮಾಡುವಂಥದ್ದು.
ಹೌದು, ನಾವು ಪರ್ಚೇಸ್ ಮಾಡಿ
ಇದರಲ್ಲಿ ಎರಡರಲ್ಲಿ ಯಾವುದು ಒಳ್ಳೇದು ನಿಮ್ಮ ಲೆಕ್ಕ?
ನಾವೇ ಪರ್ಚೇಸ್ ಮಾಡಿ ಮಾಡೋದ್ರಿಂದ ನಮಗೆ ಅದರಲ್ಲಿ ಲಾಸ್ ಆಗುವ ಚಾನ್ಸ್ ಜಾಸ್ತಿ.
ಹಾ
ಯಾಕೆ ಹೇಳಿದ್ರೆ ದೊಡ್ಡ ದೊಡ್ಡ ಕಂಪನಿ ಇರುವಾಗ ಅವರಿಗೆ ನಮಗೆ ಕಾಂಪಿಟೇಷನ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ.
ಹಾ ಹಾ
ಆದ್ರಿಂದ ಅವ್ರದ್ದೇ ನಾವು ತಕೊಂಡು ಮಾಡುವುದು ಬಹಳ ಉತ್ತಮ.
ಹಾ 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 ಹಾ
ನಮಗೆ ಆ ಬಂಡವಾಳದ ಟೆನ್ಷನ್ ಇರಲ್ಲ.
ಅಲ್ವಾ?
ನಾನು ಮೊದಲು ಸ್ವಂತ ಮಾಡಿದ್ದು ಸರ್.
ಹಾ
ಸ್ವಂತ ಮಾಡಿ ನೋಡಿಕೊಂಡು ಒಂದು 3 ವರ್ಷ ಮಾಡಿ ನನಗೆ ಲಾಸ್ ಆಗುವ ಚಾನ್ಸ್ ಬಂತು.
ಹ್ಮ್ ಹ್ಮ್
ಆದ್ರಿಂದ ನಾನು ಇಂಟಿಗ್ರೇಷನ್ ಮಾಡ್ತಿದ್ದೀನಿ.
ಹಾ
ಸಮಸ್ಯೆ ಅಂತ ಹೇಳಿದ್ರೆ ನಾವು ಗಾಳಿ ಬೆಳಕನ್ನೇ ಕಂಟ್ರೋಲ್ ಮಾಡುವುದೇ ಒಂದು ಸಮಸ್ಯೆ. ಇವಾಗ ಟೆಂಪರೇಚರ್ ಜಾಸ್ತಿ ಇದೆ, ಟೆಂಪರೇಚರ್ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಅದು ನಮ್ಮ ಮೇಲೆ ಇರುವುದು.
ಹೌದು. ಹ್ಮ್ ಹ್ಮ್
ಆ ಟೆಂಪರೇಚರ್ ಒಂದು ಮೇಂಟೈನ್ ಮಾಡ್ಕೊಂಡು ಹೋದ್ರೆ ಬೇರೆ ಏನು ಸಮಸ್ಯೆ ಇರಲ್ಲ. ಕ್ಲೀನ್ ಮೇಂಟೆನೆನ್ಸ್ ಇರಬೇಕು ಶೆಡ್ ಅಲ್ಲಿ.
ಹಾ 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 ಹಾ. ಇದರ ರೋಗಗಳು ಇದಕ್ಕೆ ಸಂಬಂಧಪಟ್ಟಿರೋದೆಲ್ಲ.
ರೋಗ ಬರುವುದಿಲ್ಲ ಸರ್. ಬರುವುದಂದ್ರೆ 7 ದಿನಕ್ಕೆ ಒಂದು ವ್ಯಾಕ್ಸಿನ್, ನಂತರ 14 ದಿನಕ್ಕೆ ಒಂದು ವ್ಯಾಕ್ಸಿನ್, ಮತ್ತೆ 21 ದಿನ ಒಂದು ವ್ಯಾಕ್ಸಿನ್.
ಹ್ಮ್ ಹ್ಮ್ ಹ್ಮ್
ಅದು 3 ವ್ಯಾಕ್ಸಿನ್ ನಾವು ಕರೆಕ್ಟ್ ಮಾಡಿಕೊಂಡು ಕ್ಲೀನ್ ಆದ ನೀರನ್ನು ನಾವು ಕೊಟ್ಟು ಶೆಡ್ಡನ್ನು ನಾವು ಮೇಂಟೆನೆನ್ಸ್ ಮಾಡ್ಕೊಂಡಿದ್ರೆ, ಎಲ್ಲ ಗಲೀಜಾಗದೆ ಇರುವ ಹಾಗೆ ನೋಡ್ಕೊಂಡಿದ್ರೆ ಯಾವುದೇ ರೋಗ ಬರುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ನನಗೆ 15 ವರ್ಷ ಆಯ್ತು ಸರ್, ಯಾವುದೇ ರೋಗ ಬಂದಿಲ್ಲ.
ಹಾ ನಿಮ್ಮ ಹತ್ರ ಎಷ್ಟು ಕೋಳಿ ಇದೆ?
ನಮ್ದು ಇವಾಗ 3000.
3000 ಇದೆ.
3000
ಹಾ ಹಾ. ಇದನ್ನು ಹೆಚ್ಚು ಮಾಡ್ಲಿಕ್ಕಿದೆಯಾ?
ಹೆಚ್ಚು ಮಾಡೋ ಪ್ಲಾನ್ ಇದೆ ಸರ್. ಇನ್ನೊಂದು 3000 ಮಾಡ್ಕೊಳ್ಬೇಕು.
ಹಾ
ನಾನು ಸಮಗ್ರ ಕೃಷಿ ಮಾಡೋದ್ರಿಂದ ನನಗೆ ಪೂರೈಸುತ್ತೆ. ಈಗ ಅದೇ ಉದ್ಯಮ ಅಂತ ಮಾಡ್ಕೊಳ್ಳೋರಿಗೆ 3000 ಮಾಡ್ಕೊಂಡಿದ್ರೆ ಕಷ್ಟ ಆಗುತ್ತೆ.
ಹೌದು ಹೌದು.
ಅದಕ್ಕೋಸ್ಕರ 6000, 9000 ಹೀಗೆ ಜಾಸ್ತಿ ಮಾಡಿದಷ್ಟು ಲಾಭ ಇದೆ ಸರ್.
ಹಾ ಇದ್ರ ಗೊಬ್ಬರ ನೀವೇ ಉಪಯೋಗ ಮಾಡ್ತೀರಿ?
ಹಾ, ಇದು ಗೊಬ್ಬರ ನಮಗೆ ನಮಗಾಗಿ ಜಾಸ್ತಿ ಇದ್ರೆ ನಾನು ಕೊಡ್ತೀನಿ.
ನಿಮ್ಮ ಕೃಷಿಗೆ ಉಪಯೋಗ ಮಾಡ್ತೀರಿ?
ಬೇರೆ ಟ್ರೈನಿಂಗು ರೂಟ್ ಸೆಡ್ ಸಂಸ್ಥೆ ಇದೆ ಬ್ರಹ್ಮಾವರದಲ್ಲಿ, ಅಲ್ಲಿ ರೂಟ್ ಸೆಡ್ ಅಲ್ಲಿ ಟ್ರೈನಿಂಗ್ ಕೊಡ್ತಾ ಇರ್ತಾರೆ.
ಹಾ ಹಾ
ಮತ್ತೆ ಇಲಾಖೆಯಿಂದ ಕೂಡ ಇರುತ್ತೆ, ಕೃಷಿ ಇಲಾಖೆಯಿಂದ ತರಬೇತಿ ಇರುತ್ತೆ.
ಹಾ. ಈಗ ನೀವೇ ಟ್ರೈನಿಂಗ್ ಕೊಡ್ತೇನೆ ಅಂತ ಹೇಳಿದ್ರಲ್ಲ,
ಈಗ ಸದ್ಯ ನಾನೇ ಕೊಡ್ತಾ ಇದ್ದೀನಿ ಸರ್.
ನಿಮ್ಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಬರ್ಲಿಕ್ಕೆ ಏನು ಕಾರಣ?
ಇವಾಗ ನಾನು 15 ವರ್ಷ ನಾನು ಮಾಡಿದ್ದ ಅನುಭವ ಇದು. ನಾವು ಓದಿಕೊಂಡು ನಾವು ಇನ್ನೊಬ್ಬರ ಲೆಕ್ಕಾಚಾರ ಬರೆಯುವುದರಿಂದ ನಮ್ಮ ಲೆಕ್ಕಾಚಾರವನ್ನೇ ನಾವೇ ಬರೆಯುವುದು ಬಹಳ ಖುಷಿ ಕೊಡುತ್ತೆ.
ಹ್ಮ್ ಹ್ಮ್
ನಾನು ಕೂಡ ಬೇರೆಯವ್ರ ಜೊತೆ ಕೆಲಸ ಮಾಡಿ 15 ವರ್ಷ ಕೆಲಸ ಮಾಡಿ ಇವಾಗ ನಾನು ಸ್ವಂತ ಮಾಡ್ಕೊಳ್ತಿದ್ದೀನಿ.
ಹಾ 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 ಹಾ
ಈಗ ನನಗೆ ಯಾರು ಕೇಳುವರಿಲ್ಲ.
ಹಾ
ನನ್ನ ಉದ್ಯೋಗ ನನಗೆ ಜಾಸ್ತಿ ಇನ್ಕಮ್ ಬರ್ಬೇಕಂತ ಹೇಳಿದ್ರೆ ನಾನು ಜಾಸ್ತಿ ಕೆಲಸ ಮಾಡಬೇಕು.
ಹಾ.
ಇದೀಗ 7 ದಿನದ ಮರಿ.
ವ್ಯಾಕ್ಸಿನ್ ಅಂದ್ರೆ ಹೇಗೆ ಕೊಡುವಂಥದ್ದು ನೀವು?
ವ್ಯಾಕ್ಸಿನ್ ಮೊದಲು ಡ್ರಾಪ್ ಹಾಕ್ತಿದ್ದೀವಿ, ಒಂದೊಂದು ಕಣ್ಣಿಗೆ ಡ್ರಾಪ್ ಹಾಕ್ಬೇಕಿತ್ತು.
ಹಾ ಹಾ
7 ದಿನಕ್ಕೆ ಎಡದ ಕಣ್ಣಿಗೆ ಹಾಕಿದ್ರೆ 14 ದಿನಕ್ಕೆ ಬಲದ ಕಣ್ಣಿಗೆ.
ಹಾ ಹಾ
ಎಲ್ಲ ಮರಿ ಒಂದೊಂದು ಮರಿ ಹಿಡಿದು ಡ್ರಾಪ್ ಹಾಕೋದಿತ್ತು.
ಹಾ
ಇವಾಗ ಸ್ವಲ್ಪ ಚೇಂಜಸ್ ಆಗಿದೆ.
ಹಾ
ಇವಾಗ ಹಾಲು ಪೌಡ್ರ್ ಸಿಗುತ್ತೆ, ಹಾಲು ಪೌಡ್ರು ನೀರು ಮಿಕ್ಸ್ ಮಾಡಿ ಆ ವ್ಯಾಕ್ಸಿನ್ ಹಾಕೊಂಡು ಕುಡಿಲಿಕ್ಕೆ ಕುಡಿಯೋದು.
ಹ್ಮ್ ಹ್ಮ್ ಕುಡಿಲಿಕ್ಕೆ ಕೊಡುದು.
ಅರ್ಧ ಗಂಟೆಯಲ್ಲಿ ಪೂರ ಕುಡಿದು ಕ್ಲೀನ್ ಮಾಡ್ತದೆ.
ಹಾ ಹಾ ಹಾ. ಅದೆಲ್ಲ ಕುಡಿಯುತ್ತೆ ಅಂತ ಗೊತ್ತಾಗ್ತದ?
ಎಲ್ಲ ಕುಡಿಲಿಕ್ಕೆ ನೋಡಿಕೊಳ್ಬೇಕಾಗತ್ತೆ ಸ್ವಲ್ಪ.
ಹಾ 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 ಹಾ
ನಾವು ಹಾಲು ನೀರು ಹಾಕಿರ್ತೀವಿ, ಹಾಲು ಕುಡಿದಿದ್ದು ಹಾಲು ಇಳಿಯುತ್ತೆ ಅದು ಕೆಳಗಡೆ, ಗೊತ್ತಾ?
ಹಾ
ಇದು ಅಷ್ಟು ಒಳ್ಳೇದಂತ ನಾನು ಹೇಳಲ್ಲ.
ಹ್ಮ್
ವ್ಯಾಕ್ಸಿನ್ ಈಗ ನಾವು ಕೂಡ ವ್ಯಾಕ್ಸಿನ್ ತಕೊಂಡು ತಕೊಂಡು ನಾವು ಕೂಡ ಹಾಗೆ ಆಗಿದ್ದೀವಿ.
ಹೌದು.
ಅದಕ್ಕೆ ಅನುಸರಿಸ್ಕೊಂಡು ಹೋಗ್ಬೇಕು.
ಹಾ
ಇವಾಗ ಅಷ್ಟು ಪ್ರೊಡಕ್ಷನ್ ಬೇಕು ಮೀಟ್, ಅದು ನಮಗೆ ನಾಟಿ ಕೋಳಿಯಿಂದ ಅಷ್ಟು ತೆಗಿಲಿಕ್ಕೆ ಆಗಲ್ಲ.
ಹೌದು, ಸಾಧ್ಯ ಇಲ್ಲ. ಹೌದು.
ಆದ್ರಿಂದ ಅನಿವಾರ್ಯ, ಮಾಡ್ಲೇಬೇಕು, ತಿನ್ಲೇಬೇಕು.
ಹಾ ಹೌದು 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 ಹೌದು.
ಹಾಗಾಗಿ ಇದಕ್ಕೆ ಇನ್ನೂ ಸ್ಕೋಪ್ ಇದೆ.
ಅಲ್ಲ?
ಸರ್, ಇದು ಬ್ರೂಡರ್.
ಹಾ
ಇದು 7 ದಿನ ತನಕ ಇದು ನಾವು ಲೈಟ್ ಶಾಖ ಕೊಡ್ಬೇಕಾಗತ್ತೆ ಮರಿಗೆ.
ಹಾ ಹಾ
ಇದು ಜಾಸ್ತಿ ಚಳಿ ಇದ್ದಾಗ
ಹಾ
ಇದರಲ್ಲಿ ಸರ್ 100 ವ್ಯಾಟ್ ಬಲ್ಬ್ ಇದೆ, 5 ಬಲ್ಬ್ ಇರುತ್ತೆ.
ಹಾ ಹಾ
ಒಂದು ಮರಿಗೆ 1 ವ್ಯಾಟ್ ಪ್ರಮಾಣ ನಾವು ಹೀಟ್ ಕೊಡ್ಬೇಕಾಗತ್ತೆ ರಾತ್ರಿ ಮಾತ್ರ 7 ದಿನ.
ಹಾ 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 ಅಂದ್ರೆ ಅದರ ಅಡಿಗೆ ಬಂದು ನಿಲ್ತದದು ಬರ್ತದ ಬಿಸಿಗ?
ಇದು ಕಡಿಮೆ ಆಗತ್ತೆ. ಎಲ್ಲ ಅಡಿಗಡೆ ಬರ್ತವೆ ಅವು. ಅವಕ್ಕೆ ಬೇಕಾದಾಗ ಹೀಟ್ ಬೇಕನ್ಸಿದಾಗ ಇಲ್ಲಿ ಅಡಿಗಡೆ ಬರ್ತವೆ.
ಹಾ
ಹೀಟ್ ಜಾಸ್ತಿ ಆದಾಗ ಅವೇ ಸರಿದು ಹೋಗ್ತವೆ, ಅವು ಪಾಡಿಗೆ ಅವು ಮಾಡ್ಕೊಳ್ತವೆ.
ಸರ್ದು ಹೋಗ್ತದೆ. ಹಾ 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 ಹಾ
ಹಾಗೆ ಮತ್ತು ಕಡಿಮೆ ಆದಾಗ ನಮಗೆ ವೋಲ್ಟೇಜ್ ಕಡಿಮೆ, ಎಲ್ಲ ಲೈಟ್ ಹೋಗುವ ಸಮಸ್ಯೆ ಇದೆ ರಾತ್ರಿ.
ಹಾ ಹ್ಮ್ ಹ್ಮ್
ಅದಕ್ಕೋಸ್ಕರ ಅದು ಬೆಂಕಿ ಬ್ರೂಡರ್ ಹಾಕಿರ್ತೀವಿ.
ಹಾ ಹಾ ಏನು ಬೆಂಕಿ ಹಾಕೋದು ಇದರಲ್ಲಿ?
ಇದು ಬೆಂಕಿ ಬ್ರೂಡರ್. ಇದರಲ್ಲಿ ಏನಾದ್ರೂ ಕಟ್ಟಿಗೆ ಹಾಕಿ ನಾವು ರಾತ್ರಿ ಬೆಂಕಿ ಹಾಕಿ ಇಟ್ಟಿದ್ರೆ ಅದರಲ್ಲಿ ಬೆಂಕಿ ಇರುತ್ತೆ, ಬೆಳಿಗ್ಗೆ ತನಕ ಬೆಂಕಿ ಬಿಸಿ ಆಗಿರುತ್ತೆ, ವಾತಾವರಣ ಎಲ್ಲ ಟೆಂಪರೇಚರ್ ಮೇಂಟೈನ್.
ಹಾ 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 ಹಾ
ಸಣ್ಣ ಮರಿ ಇರುವಾಗ ನಾವು ಡ್ರಿಂಕರ್ ಅಲ್ಲಿ ನೀರು ಕೊಡ್ಬೇಕಾಗತ್ತೆ, ಅವಕ್ಕೆ ಕುಡಿಲಿಕ್ಕೆ ಆಗಲ್ಲ.
ಹಾ ಹಾ ಯಾವುದು ಡ್ರಿಂಕ್ ಇದಾ?
ಇದು ಡ್ರಿಂಕರ್, ಇದು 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 ಈ ಕಡೆ ಇದೆ.
ಇದಲ್ವಾ? ಹಾ ಹಾ ಹಾ
ಇದು ಸಣ್ಣ ಡ್ರಿಂಕರ್, ಸಣ್ಣ ಮರಿಯಾಗ ಕೊಡ್ತೀವಿ.
ಹಾ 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 ಹಾ
ಫೀಡರ್ ಅದು ಸಣ್ಣ ಮರಿದು, ಅದು ಸಣ್ಣ ಮರಿಯಾಗ ಕೊಡುವುದು. ನಂತರ 7 ದಿನದ ನಂತರ ಈ ಡ್ರಿಂಕರ್ ಅಲ್ಲಿ ನೀರು ಕೊಡ್ತೀವಿ. ಇದು ಮ್ಯಾನ್ಯುವಲ್ ಸಿಸ್ಟಮ್.
ಹಾ
ಇದರಲ್ಲಿ ಟ್ಯಾಂಕಿಯಲ್ಲಿ ನೀರು ಖಾಲಿ ಆಗುವ ತನಕ ಇದು ಬರ್ತಾ ಇರುತ್ತೆ. ಮರಿ ಎಷ್ಟು ಕುಡಿಯುತ್ತೆ ಅಷ್ಟೇ ನೀರು ಕೆಳಗಡೆ ಬರ್ತಾ ಇರುತ್ತೆ.
ಹಾ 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 ಹಾ
ನೀರಿನ ಸಮಸ್ಯೆ ಆಗಲ್ಲ. ಟ್ಯಾಂಕ್ ಒಂದು ಫುಲ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ.
ಹಾ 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 ಹಾ
ಇದು ಹಳೆ ಸಿಸ್ಟಮ್ ಸರ್. ಇವಾಗ ನಿಪ್ಪಲ್ ಸಿಸ್ಟಮ್ ಬಂದಿದೆ. ಕೆಲಸ ಕಡಿಮೆ ಮಾಡ್ಕೊಳ್ಳುವ ಉದ್ದೇಶದಿಂದ ನಿಪ್ಪಲ್ ಸಿಸ್ಟಮ್ ಎಲ್ಲ ಮಾಡ್ಕೊಂಡಿದ್ದಾರೆ.
ಹಾ
ಆದ್ರೆ ನಿಪ್ಪಲ್ನಿಂದ ಇದು ಖುಷಿಯಿಂದ ನೀರು ಕುಡಿಯುತ್ತೆ, ಜಾಸ್ತಿ ನೀರು ಕುಡಿಯುತ್ತೆ.
ಅಂದ್ರೆ ನೀವು ಖರ್ಚು ಕಡಿಮೆ ಮಾಡೋದು ಹೆಚ್ಚು ಗಮನ ಕೊಡ್ತೀರಿ ಅಲ್ವಾ?
ಹಾ, ಹೌದು ಹೌದು, ಇಲ್ಲ ಸಿಂಪಲ್.
ಈಗ ಇಲ್ಲಿಯೂ ಕೂಡ ಭಾರಿ ಏನು ಇದು ಮಾಡಲಿಲ್ಲ, ಒಂದು ಸಿಂಪಲ್ ಆಗಿರುವಂಥ ಬಲೆಗಳು, ಸಿಂಪಲ್ ಆಗಿರುವಂಥ ಮಾಡು ಅಲ್ವಾ?
ಹಾ, ಹೌದು ಹೌದು.
ಹೆಚ್ಚಾಗಿ ಹೈನುಗಾರಿಕೆಯಲ್ಲಿ ಹೊಸ ಹುಡುಗರು ಫೇಲ್ ಆಗೋದು ಇಲ್ಲಿಂದನೂ ಸಾಲ ಮಾಡ್ತಾರೆ.
ಹಾ, ಖರ್ಚು ಜಾಸ್ತಿ ಮಾಡ್ತಾರೆ. ಹೌದು ಹೌದು,
ಫಸ್ಟಿಗೆ ಎಲ್ಲಿಂದನೂ ಸಾಲ ಮಾಡ್ತಾರೆ ಒಂದು 10 ಲಕ್ಷ, ಅದಾದ್ಮೇಲೆ ಅದನ್ನು ಪೂರ್ತಿ ಪಾಶ್ ಆಗಿ ಮಾಡ್ತಾರೆ.
ಮಾಡ್ತಾರೆ.
ಅದು ಬರ್ಬೇಕಲ್ಲ ನೆಕ್ಸ್ಟ್, ಆಗ ಸಮಸ್ಯೆಗಳಾಗ್ತದೆ.
ಹೌದೌದು. ಅದು ಬರಲ್ಲ, 15-20 ವರ್ಷ ಅದು ಬರಲ್ಲ ಅಂತ ಕಾದ ನಂತರ ನನಗೆ ಲಾಸ್ ಆಗಿದೆ ಅಂತ ಕೈ ಬಿಡ್ತಾರೆ.
ಹಾ ಹೌದು, ಮಾನಸಿಕವಾಗಿ ಅವನು ಕುಗ್ತಾನೆ, ಅಷ್ಟೊತ್ತಿಗೆ ಅವನಿಗೆ ಡಲ್ ಆಗ್ತದೆ.
ಹಾ, ಸರಿ. ಅದಕ್ಕೋಸ್ಕರ ನಾವು ಆದಷ್ಟು ಸಿಂಪಲ್ ಅಲ್ಲೇ ಮಾಡ್ಕೊಳ್ಬೇಕು.
ಹಾ
ನಾವು ಲೈಟ್ ಕೊಡುವುದರಿಂದ ಕರೆಂಟ್ ಬಿಲ್ ಬರುತ್ತೆ, ಅದಕ್ಕೋಸ್ಕರ ಬೆಂಕಿ ಬ್ರೂಡರ್ ಜಾಸ್ತಿ ಮಾಡ್ಕೊಳ್ಬೇಕು, ಅದು ಒಳ್ಳೇದು.
ಅಲ್ವಾ? ಕರೆಕ್ಟ್ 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 ಕರೆಕ್ಟ್. ಅದು ಆಗತ್ತೆ, ತೊಂದರೆ ಇಲ್ಲ.
ಹೌದು. ಮತ್ತೆ ಅವಕ್ಕೆ ಬೇಕಾಗುವುದು ವ್ಯವಸ್ಥೆ ನಮಗೆ ಈಗ ಮಾಡು ನಾವು ಕಡಿಮೆಯಲ್ಲಿ ಮಾಡ್ಬೇಕಂತ ಸಿಂಪಲ್ ಮಾಡಬಾರ್ದು, ಮಾಡು ಗಟ್ಟಿ ಇರ್ಬೇಕು.
ಹ್ಮ್ ಹೌದು ಹೌದು
ನಮ್ಮ ಭಾಗದಲ್ಲಿ ಜಾಸ್ತಿ ಮಳೆ ಬರುವುದು, ಗಾಳಿ ಇರುವುದರಿಂದ ಮಾಡೊಂದು ಗಟ್ಟಿಯಾಗಿರ್ಬೇಕು.
ಹಾ ಹಾ ಹೌದು
ಮತ್ತೆ ಕೆಳಗಿದೆಲ್ಲ ಬೇಕಂತಿಲ್ಲ.
ಕರೆಕ್ಟ್ ಕರೆಕ್ಟ್.
ನಾವು ಜಾಲರಿ ಹಾಕ್ತಿವಿ, ಮೆಸ್ ಹಾಕ್ತಿವಿ.
ಹಾ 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 ಹಾ
ಮೆಸ್ ತೋರಿಸಿ ಸರ್, ಮೆಸ್ 5 ಫೀಟಿಗೆ ಹಾಕ್ತಿವಿ. 5 ಫೀಟಿನ ನಂತರ ಈ ಮೀನು ಹಿಡಿಯುವ ಬಲೆ ಸಿಗತ್ತೆ ನಮಗೆ, ಗುಜ್ರಿ ಅಂಗಡಿಯಲ್ಲಿ ಸಿಗತ್ತೆ ಕಡಿಮೆ ರೇಟಲ್ಲಿ.
ಹಾ ಹಾ ಈ ಬೆಲೆ.
ಹಾ, ಗುಜ್ರಿ ಬಲೆ ಅದು ನಮಗೆ ಕೆಜಿ ಲೆಕ್ಕ ಸಿಗುತ್ತೆ, ಅದು ನಮಗೆ ಕಾಸ್ಟ್ ಕಡಿಮೆ ಆಗುತ್ತೆ.
ಹಾ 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 ಹೌದು ಹೌದು ಹೌದು.
ಇದೇ ಮೆಸ್ಸನ್ನೇ ನಾವು ಪೂರ ಮಾಡಿದ್ರೆ 5 ಫೀಟ್ ಯಾವುದೇ ಪ್ರಾಣಿ ಬರುವುದಾದ್ರೆ 5 ಫೀಟ್ ತನಕ ನುಗ್ಗಬಹುದು.
ಇದನ್ನ ಅಲ್ಲಿವರೆಗೆ ಹಾಕಿದ್ರೆ ಭಯಂಕರ ಆಗ್ತದೆ ಅಲ್ಲ? ಹಾ
5 ಫೀಟಿಂದ ಮೇಲೆ ಹತ್ತಿ ಬರುವುದು ಬಹಳ ಕಡಿಮೆ.
ಇಲ್ಲಿ ಯಾವ ಪ್ರಾಣಿದು ಉಪದ್ರ ಇದೆ?
ಏನು ಸ್ವಲ್ಪ ಮುಂಗುಸಿ ಎಲ್ಲಾದ್ರೂ ಬರ್ತಾ ಇರುತ್ತೆ.
ಹಾ
ಮತ್ತೆ ಕಾಡು ಪ್ರಾಣಿ ಜಿಂಕೆ ಅದೆಲ್ಲ ಇದೆ, ಆದ್ರೆ ಅವು ಕೋಳಿ ಫಾರ್ಮಿಗೆ ಬರಲ್ಲ.
ಹಾ ಜಿಂಕೆ ಪ್ಯೂರ್ ವೆಜ್ ಅಲ್ಲ?
ಅವೇ ಸರ್.
ಅಲ್ಲ,
ಚಿರತೆ ಇದೆ ನಮ್ಮ ಭಾಗದಲ್ಲಿ, ಚಿರತೆ ಇದೆ. ಏನಾದ್ರೂ ನಾಯಿ ಮರಿನೆಲ್ಲ ಹಿಡ್ಕೊಂಡು ಹೋಗಿದೆ ಬಿಟ್ರೆ ಶೆಡ್ಡಿಗೇನು ಬಂದಿಲ್ಲ.
ಅದಕ್ಕೆ ಅಸಲಾಗುದಿಲ್ಲ ಏನ?
ಅದು ಲೈಟ್ ಇರುತ್ತಲ್ಲ ಸರ, ನಮ್ಮ ಫಾರ್ಮ್ ಅಲ್ಲಿ ರಾತ್ರಿ ಹಗಲು ಎಲ್ಲ ಲೈಟ್ ಇರೋದ್ರಿಂದ ಲೈಟಿಗೆ ಅವು ಭಯ ಪಡ್ತವೆ.
ಹೌದೌದು. ಹಾ ಹಾ ಸರಿ.
ಇದು ನಮ್ಮ ಲಿಟ್ಟರ್ ಒದ್ದೆ ಆಗದಿದ್ದಾಗ, ಅದು ತೇವಾಂಶ ಇದ್ದಾಗ ಎರಡೆರಡು ದಿನಕ್ಕೆ ಹೀಗೆ ನಾವು ರ್ಯಾಕಿಂಗ್ ಮಾಡ್ಬೇಕು.
ಹಾ ಹಾ ಹಾ
ಈಗ ರ್ಯಾಕಿಂಗ್ ಮಾಡೋದ್ರಿಂದ ಗಾಳಿ ತಾಗಿದಾಗ ಲಿಟ್ಟರ್ ಡ್ರೈ ಆಗುತ್ತೆ.
ಹಾ
ಎಷ್ಟು ಶೆಡ್ ಡ್ರೈ ಇರುತ್ತೆ ಅಷ್ಟು ನಮಗೆ ಸ್ಮೆಲ್ ಬರುವುದು, ರೋಗ ಬರುವುದು ಬಹಳ ಕಡಿಮೆ ಆಗುತ್ತೆ.
ಹಾ ಹಾ
ಈಗ ನಾವು ಶೆಡ್ಡಿನ ಒಳಗಡೆ ಇದ್ದೀವಿ ಸರ್, ಕೋಳಿ ಫಾರ್ಮ್ ಅಲ್ಲಿ, ಆದ್ರೆ ನಿಮಗೇನು ಸ್ಮೆಲ್ ಬರಲ್ಲ, ಆಗ್ತಿಲ್ಲ.
ಹಾ ಹಾ ಹೌದು, ಏನು ಅನುಭವ. ಹೌದು, ಏನು ಡಿಸ್ಟರ್ಬ್ ಆಗ್ತಿಲ್ಲ ನಂಗೆ. ಹೌದೌದು.
ನನಗೀಗ ಟ್ರೈನರ್ ಆಗಿ ಕೆಲಸ ಮಾಡುವಾಗ 30-40 ಜನ ಬಂದವರು ಶೆಡ್ಡಿನ ಒಳಗಡೆ ಬರ್ತಾರೆ.
ಹಾ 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 ಅಲ್ಲ,
ಆದ್ರೆ ನಾನ್ ಟ್ರೈನಿಂಗ್ ತಗೊಳ್ಳುವಾಗ ಒಂದು ಕಡೆ ಶೆಡ್ಡಿಗೆ ಹೋಗಿದ್ದೆ, ನನಗೆ ಒಳಗೆ ಹೋಗ್ಲಿಕ್ಕಾಗಿಲ್ಲ. ಅದು ಸಮಸ್ಯೆ ಅಂತ ಹೇಳಿದ್ರೆ ನಮ್ಮ ಲಿಟ್ಟರ್ ಇದು.
ಹೌದೌದು,
ಲಿಟ್ಟರ್ ಒಂದು ಮೇಂಟೈನ್ ಕರೆಕ್ಟ್ ಮಾಡ್ಕೊಂಡಿದ್ರೆ ನಮಗೆ ಸಮಸ್ಯೆ ಇಲ್ಲ.
ಕರೆಕ್ಟ್.
ಇದು ಕೂಡ ನಾವೇ ಮಾಡಿಸಿದ್ದು, ನಾವು ವೆಲ್ಡಿಂಗ್ ಶಾಪ್ ಅಲ್ಲಿ ಮಾಡಿಸ್ಬೋದು.
ಹಾ
ಈ ತರ ಮಾಡ್ಕೊಂಡಿದ್ರೆ ಇದು ಕೂಡ ಖರ್ಚು ಕಡಿಮೆ ಆಗುತ್ತೆ.
ಹಾ ಹಾ
ನಾವು ಮಾಡಿಸಿದ್ರೆ ಒಂದು 500-600 ರೂಪಾಯಲ್ಲಿ ಆಗುತ್ತೆ.
ಹಾ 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 ಹಾ
ನಾವು ಇದೇ ಈಗ ಮಾರ್ಕೆಟ್ ಅಲ್ಲಿ ಇದೇ ತರದ್ದು ಇದು ತಗೊಳ್ಳುವುದಾದ್ರೆ 2300 ರೂಪಾಯಿ ತಗೊಳ್ತಾರೆ.
ಹಾ. ನೋಡಿ, ಇಲ್ಲೊಂದು ರೇಡಿಯೋವನ್ನು ಹಾಕಿದ್ದಾರೆ, ಒಂದು FM radio ಇಲ್ಲಿ ಹಾಕಿದೆ. ಇದೊಂದು ಬಾರಿ ವಿಶೇಷ, ಯಾಕಂದ್ರೆ ಈ ಕೋಳಿ ಫಾರ್ಮಿಗೆ ತುಂಬಾ ಕಡೆ ಕೊಟ್ಟಿಗೆಯಲ್ಲಿ ಹಾಕಿದ್ ನೋಡಿದ್ರೆ ದನಗಳಿಗೆ ಏನಾದ್ರೂ ಲಾಭ ಇದೆಯಾ?
ಇದರಿಂದ ಲಾಭ ಅಂತ ಹೇಳಿದ್ರೆ, ಒಂದನೇದಾಗಿ ಸೌಂಡ್ ಒಳಗಡೆ ಬರ್ತಾ ಇರುವಾಗ ನಾವೇನಾದ್ರೂ ಟೀ ಕುಡಿಬೇಕು, ಊಟ ಮಾಡ್ಬೇಕಂತ ನಾವು ಮನೆ ಹೋಗಿರ್ತೀವಿ.
ಹಾ ಹಾ ಹಾ
ಆ ಟೈಮಲ್ಲಿ ಏನಾದ್ರೂ ಪ್ರಾಣಿ ಬಂದ್ರೆ ಯಾರು ಒಳಗಡೆ ಮಾತಾಡ್ತಾರೆ ಅಂತ ಉದ್ದೇಶದಿಂದ ಅವು ಹೊರಗಡೆ ಹೋಗ್ತವೆ.
ಹಾ ಹಾ
ಒಂದು ರೀಸನ್.
ಹಾ ಹ್ಮ್ ಹ್ಮ್
ಎರಡನೇ ರೀಸನ್, ನಾವು ಮರಿಗಳು ಅವು ಪಾಡಿಗೆ ಅವು ಮೇವು ತಿಂತಾ ಇರ್ತವೆ.
ಹ್ಮ್
ಏನಾದ್ರೂ ಸಡನ್ಲಿ ಏನಾದ್ರೂ ಸೌಂಡ್ ಬಂದಾಗ ಅವು ಹೆದ್ರಿ ಭಯದಿಂದ ಹಾರಿ ಬಿಡ್ತವೆ.
ಹ್ಮ್
ಒಂದ್ಸಲ ಹಾರಿದಾಗ ಅವ್ರದ್ದು ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸ್ ತುಂಬಾ ಜಾಸ್ತಿ ಇದೆ ಬಾಯ್ಲರ್ ಕೋಳಿಯಲ್ಲಿ.
ಹ್ಮ್ ಹಾ ಹಾ
ಅದು ಒಂದು ಉಳ್ದಾಗುತ್ತೆ. ಇದು ಸೌಂಡ್ ಬರ್ತಾ ಇದ್ರೆ FM ಇಂದ ಏನೋ ಸೌಂಡ್ ಬಂತು ಅಂತ ಅದು ಸುಮ್ಮನೆ ಇರುತ್ತೆ, ಅವು ಪಾಡಿಗೆ ಅವು ತಿಂತೇವೆ.
ಹಾ ಹೌದು, ಅಂದ್ರೆ ಸೈಲೆಂಟ್ನೆಸ್ ಇದ್ದಾಗ ಒಂದು ಸಣ್ಣ ಸೌಂಡ್ ದೊಡ್ಡದಾಗಿ ಕೇಳ್ತದೆ, ಈ ಸೌಂಡ್ ಇದ್ದಾಗ ಆ ಸೌಂಡ್ ಕೂಡ ಸಣ್ಣದಾಗಿ ಕೇಳ್ತಲ್ಲ.
ದೊಡ್ಡದಾಗಿ ಕೇಳುತ್ತೆ, ದೊಡ್ಡ ಸೌಂಡು ಕಡಿಮೆ ಆಗುತ್ತೆ, ಆ ಉದ್ದೇಶ.
ಈ ರೀತಿ ಒಂದು ಸಿಂಪಲ್ ಮೆಥಡ್ ಅಲ್ಲ, ಅದರಿಂದಾಗಿ ಒಂದು ಲಾಭ ಇದೆ ನಿಮ್ಗೆ.
ಹೌದು, ಲಾಭ ಇದೆ.
ಅದಕ್ಕೋಸ್ಕರನೇ ಯಾವಾಗ್ಲೂ ಆನ್ ಆಗಿರ್ತದೆ ನೀವು ಇರುವಾಗ.
ಹೌದು, ಯಾವಾಗ್ಲೂ ಆನ್ ಆಗಿರುತ್ತೆ.
ಹಾ
ಅದರಲ್ಲಿ ಅವಕ್ಕೂ ಕೂಡ ಆಗುತ್ತೆ. ನಾವು ಕೂಡ ಒಬ್ಬರೇ ಕೆಲಸ ಮಾಡುವಾಗ ಬೋರ್ ಅನ್ಸುತ್ತೆ, ಎಲ್ಲ ಸ್ವಲ್ಪ ಕೆಲಸ ಮಾಡೋ ಮತ್ತೆ ಮನೆಗೆ ಹೋಗುವ ಅನ್ಸುತ್ತೆ.
ಹಾ ಹೌದು.
ಇದು FM ಒಂದು ಚಾಲು ಇದ್ರೆ ನಮಗೂ ಕೂಡ ಕೆಲಸ ಮಾಡ್ಲಿಕ್ಕೂ ಕೂಡ ಉತ್ಸಾಹ ಬರುತ್ತೆ.
ಹಾ ನೋಡಿ ರೈತ ಮಿತ್ರರೇ, ಈ ಕಾರ್ಯಕ್ರಮಗಳನ್ನು ತೋರಿಸುವಂಥದ್ದು ಯಾರಾದ್ರೂ ಕೋಳಿ ಫಾರ್ಮ್ ಮಾಡುವಂಥವ್ರು ಅಥವಾ ಇನ್ಯಾರಾದ್ರೂ ಹೊಸದಾಗಿ ಮಾಡುವಂಥವ್ರಿಗೆ ಒಂದು ಕನೆಕ್ಷನ್ ಸಿಗ್ಲಿ ಅನ್ನುವಂಥದ್ದು. ತುಂಬಾ ಜನರು ಮಾಹಿತಿಗಳನ್ನು ಕೊಡೋರಿದ್ದಾರೆ, ಆದ್ರೆ ಕೆಲಸವನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ರಮೇಶನ್ನ ಮಾಹಿತಿಯನ್ನು ಕೊಡುವುದು ದೊಡ್ಡ ವಿಷಯ. ಯಾಕಂದ್ರೆ ಅಧಿಕಾರಿಗಳು ಬೇರೆ ಬೇರೆ ವರ್ಗದವರು ಕೊಡ್ತಾರೆ ಪುಸ್ತಕದಲ್ಲಿ ಓದಿರುವಂತದ್ದನ್ನು, ಆದ್ರೆ ನೀವು ಪ್ರಾಕ್ಟಿಕಲ್ ಅಲ್ಲಿ ಮಾಡಿ ಅದನ್ನು ಮಸ್ತಕಕ್ಕೆ ಇಟ್ಕೊಂಡು ಅದನ್ನು ಮತ್ತೆ ಜನರಿಗೆ ಮಾಹಿತಿಯನ್ನು ಕೊಡ್ತೀರಿ. ಆ ರೀತಿ ಒಂದು 10-12 ನಿಮಿಷದಲ್ಲಿ ಸಿಂಪಲ್ ಆಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೀರಿ. ನಿಮ್ಮ ನಂಬರನ್ನು ಇದರಲ್ಲಿ ಹಾಕಿರ್ತೇನೆ. ಯಾರಾದ್ರೂ ನಿಮ್ಮ ವೀಕ್ಷಕರಿಗೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ರಮೇಶ್ ಪೂಜಾರಿ ಅವರು ನಿಮ್ಗೆಲ್ಲ ಮಾಹಿತಿಗಳನ್ನು ಕೊಡ್ಲಿಕ್ಕೆ ತಯಾರಿರ್ತಾರೆ. ಅದೇ ರೀತಿ ನಮಗೊಂದು ನಿಮ್ಮ ಕೆಲಸದ ಮಧ್ಯದಲ್ಲಿ ನಾವು ಡಿಸ್ಟರ್ಬ್ ಮಾಡಿದಾಗಾಯ್ತು, ಆದ್ರೂ ನಿಮ್ಮ ಅಮೂಲ್ಯವಾಗಿರುವಂತಹ ಸಮಯವನ್ನು ನಮಗೆ ಕೊಟ್ಟಿದ್ರಿ. ನಮ್ಮ ಕಡೆಯಿಂದ ಧನ್ಯವಾದಗಳು ಸರ್.
ಧನ್ಯವಾದ.
ನಾನು ತುಂಬಾ ದಿನದಿಂದ ನೋಡ್ತಿದ್ದೀನಿ ಸರ್. ನಾನು ಸಬ್ಸ್ಕ್ರೈಬ್ ಹಾಕೊಂಡು ಯಾವಾಗಲೂ ನೋಡ್ತಾ ಇರ್ತೇನೆ. ಇದು ಖುಷಿ ಆಗ್ತಾ ಇದೆ ನಿಮ್ಮ ಚಾನಲ್. ನಿಮ್ಮ ಚಾನಲ್ನವರು ಕೃಷಿಕರ ಮನೆ ಬಾಗಿಲಿಗೆ ಬಂದು ಅವ್ರದ್ದು ಮಾಹಿತಿಯನ್ನು ಇನ್ನೊಬ್ಬರಿಗೂ ಕೊಡಿಸುವ ವಿಷಯ ತುಂಬಾ ಚೆನ್ನಾಗಿದೆ ಸರ್. ನಿಮಗೂ ಕೂಡ ಅಭಿನಂದನೆ.